Hi all, welcome back to the channel. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಫ್ರೈಡೇ ಮಾರ್ನಿಂಗ್ ವ್ಲಾಗ್ ಆಯಿತಾ. ಸೊ ಬೆಳಿಗ್ಗೆ ಎದ್ದ ತಕ್ಷಣ ಇವತ್ತು ಮಂಗ ಬಂದಿತ್ತು. ಸೊ ಅದಕ್ಕೋಸ್ಕರ ಅಮ್ಮ ಮಂಗ ಓಡಿಸೋದಕ್ಕೆ ಸಾಹಸ ಮಾಡ್ತಾ ಇದ್ದಾರೆ. Because ಸಾಧಾರಣ ಒಂದು 8 ಬೊಂಡನ ಕುಡ್ದಾಗಿದೆ ಆಲ್ರೆಡಿ. ಆ್ಯಂಡ್ ಇನ್ನು ಉಜಿರೆಗೆ ಹೋಗ್ಲಿಕ್ಕಿತ್ತು ಅಂತ ಹೇಳ್ಬಿಟ್ಟು ಹೊರಟೆ. ಅಷ್ಟರಲ್ಲಿ ಇರೋ ಸ್ವಲ್ಪ ಮೀಟ್ರೆಲ್ಲ ಸರಿ ಮಾಡಬೇಕಿತ್ತು ಪೈಪಿದ್ದು. ಸೊ ಅದನ್ನು ಸರಿ ಮಾಡ್ಲಿಕ್ಕೆ ಅಂತ ಹೇಳಿ ಬಂದಿದ್ದರು. ಆ್ಯಂಡ್ ಅದನ್ನು ಸರಿ ಮಾಡಿಸಿ ಮತ್ತೆ ನಾನು ಉಜಿರೆಗೆ ಹೋಗಿ ಸ್ವಲ್ಪ ತರಕಾರಿ ಎಲ್ಲ ತಗೊಬಂದೆ. ಆ್ಯಂಡ್ ಇನ್ನು ಇವಾಗ ಪಲಾವ್ ಮಾಡ್ತಾ ಇದ್ದೀನಿ. ಅಂದರೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ, ಸ್ಯಾಟರ್ಡೆ. ಸೊ ಬೆಳಿಗ್ಗೆ ಏನಾದರೂ ಬ್ರೇಕ್ಫಾಸ್ಟ್ ಆಗಲೇಬೇಕು. ಸ್ಯಾಟರ್ಡೆ ಆದರೂ ಕೂಡ ಮಗನಿಗೆ ಸ್ಕೂಲ್ ಸಂಜೆವರೆಗೂ ಇರುತ್ತೆ. ಸೊ ಹಾಗಾಗಿ ಲಂಚ್ ಕೂಡ ಆಗಬೇಕಲ್ವ. ಆ್ಯಂಡ್ ಸೊ ನಾನು ಜಾಸ್ತಿ ಪಲಾವನ್ನು ಪ್ರಿಫರ್ ಮಾಡ್ತೀನಿ, because ಮಧ್ಯಾಹ್ನ ಲಂಚಿಗೆ ಪಲಾವ್ ಆದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಆ್ಯಂಡ್ ತುಂಬ ಸಿಂಪಲಾಗಿ ಮಾಡ್ತಾ ಇದ್ದೀನಿ. ಆ್ಯಂಡ್ ನಿನ್ನೆ ನೈಟ್ ನಾನೊಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಕ್ಯಾರೆಟ್ ಹಾಕಿಬಿಟ್ಟು ಕ್ಯಾರೆಟ್ ರೈಸ್ ಮಾಡೋಣ ಅಂತ ಹೇಳ್ಬಿಟ್ಟು. ಬೆಳಿಗ್ಗೆ ಅಲಾರಾಮ್ ಇಟ್ಟಿದ್ದೆ ಆಯಿತಾ, ಬೇಗ ಏಳಬೇಕು ಅಂತ. ಬಟ್ ಅಲಾರಾಮ್ ಕೇಳಲೇ ಇಲ್ಲ. ಅದಕ್ಕೋಸ್ಕರ ಏನಾದರೂ ಆಗಲಿ ಜಸ್ಟ್ ಬಟಾಣಿ ಹಾಕ್ಬಿಟ್ಟು ಪಲಾವ್ ಮಾಡೋಣ ಅಂತೇಳಿ ಅಂದ್ಕೊಂಡೆ. ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು. ಒಂದೆರಡು ಹಸಿಮೆಣಸು ಕೂಡ ಹಾಕಿದ್ದಲ್ವ, ಸ್ವಲ್ಪ ಸ್ಪೈಸಿಯಾಗಿ ಕೂಡ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಸೊ ಸ್ವಲ್ಪ ಮೊಸರು ಹಾಕೊಂಡು ತಿಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾನಂತೂ ಸ್ವಲ್ಪ ಜಾಸ್ತಿನೇ ತಿಂದೆ, ಮಧ್ಯಾಹ್ನದವರೆಗೂ ಹಸಿವೆ ಆಗಿಲ್ಲ ಆಯಿತಾ. ಸೊ ಇವಾಗ ಅದಕ್ಕೆ ಖಾರದ ಪುಡಿ, ಗರಂ ಮಸಾಲೆ, ಕೊತ್ತಂಬರಿ ಹುಡಿ, ಹಾಗೆ ಸ್ವಲ್ಪ ಅರಶಿನ ಪುಡಿ, ಉಪ್ಪೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡೆ. ನೆಕ್ಸ್ಟ್ ಅದಕ್ಕೆ ಅಕ್ಕಿ ಹಾಕ್ಕೊಂಡ್ರೆ ಆಯಿತು. ಇಷ್ಟೆಲ್ಲ ಆಗೋಷ್ಟರಲ್ಲಿ ಆಲ್ಮೋಸ್ಟ್ 6:45 ಏನೋ ಆಗಿತ್ತು. ಸೊ ಕುಕ್ಕರ್ ವಿಷಿಲ್ ಮುಚ್ಚಿ ಒಂದು 3 ವಿಷಿಲ್ ಬರೆಸ್ಕೊಂಡ್ರೆ ಪಲಾವ್ ರೆಡಿ ಆಗುತ್ತೆ. ಸೊ ಅಷ್ಟರಲ್ಲಿ ಏನು ಕಚಂಬರ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಟೊಮೆಟೊ, ಈರುಳ್ಳಿ, ಉಪ್ಪು ಅಷ್ಟೇ, ಸಿಂಪಲಾಗಿ ಕಚಂಬರ್ ಮಾಡ್ತಾ ಇದ್ದೀನಿ. ಮಕ್ಕಳಿಗೆ ಮೊಸರು ಅಂದರೆ ತುಂಬಾ ಇಷ್ಟ ಆಯಿತಾ. ಜಸ್ಟ್ ಅವರಿಗೆ ಮೊಸರು ಹಾಕ್ಕೊಟ್ರು ಸಾಕು, ತುಂಬ ಇಷ್ಟಪಡ್ತಾರೆ. ಹಾಗೆ ಇವಾಗ ಬೊಂಡ ಕುಡಿತಾ ಇದ್ದೀನಿ. ಅಂದರೆ ನಿನ್ನೆ ಸಂಜೆನೆ ಅಮ್ಮ ಒಂದು ನನಗಂತ ಬೊಂಡ ತೆಗೆದಿಟ್ಟಿದ್ರು, ಸ್ವಲ್ಪ ಚಿಕ್ಕದು ಸಾಕು ಅಂತ ಹೇಳಿದ್ದೆ ಆಯಿತಾ. ಅದಕ್ಕೆ ಚಿಕ್ಕದೇ ತೆಗೆದಿಟ್ಟಿದ್ರು, ಬಟ್ ನೀರು ಸ್ವಲ್ಪ ಜಾಸ್ತಿನೇ ಇತ್ತು. ಸೊ ನಾನು ಸ್ವಲ್ಪ ನೀರು ಕುಡಿದು ಮತ್ತೆ ಅಮ್ಮನಿಗೆಲ್ಲ ಕೊಟ್ಟೆ ನೀರು. ಜಾಸ್ತಿ ಕುಡಿಯೋದಕ್ಕಾಗಲ್ಲ ಆಯಿತಾ, ಸ್ವಲ್ಪನೇ ಸಾಕಂತ ಅನಿಸ್ತು. ಇನ್ನು ಪಲಾವೆಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ಆಲ್ಮೋಸ್ಟ್ 8 ಗಂಟೆ ಆಗಿತ್ತು. ಇನ್ನು ಕುಕ್ಕರ್ ಕೂಲ್ ಆಗಿರಲಿಲ್ಲ. ಅಷ್ಟರಲ್ಲಿ ಅವನನ್ನು ರೆಡಿ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಮುಖ ಎಲ್ಲ ತೊಳೆದು ಪೌಡ್ರೆಲ್ಲ ಹಾಕ್ತಾ ಇದ್ದೀನಿ. ಯೂಶ್ವಲಿ ನಾನು ಹೇಗೆ ಅಂದರೆ ಸ್ಕೂಲಿಗೆ ರೆಡಿ ಮಾಡ್ಸೋಕ್ಕಿಂತ ಮುಂಚೆನೇ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಸ್ತೀನಿ. ಯೂಶ್ವಲಿ ಅವರೇ ತಿಂತಾರೆ ಕೆಲವೊಮ್ಮೆ, ಬಟ್ ಇವತ್ತು ಲೇಟ್ ಆಗಿತ್ತು, ಅದಕ್ಕೋಸ್ಕರ ನಾನೇ ಫಸ್ಟ್ ರೆಡಿ ಮಾಡಿಸಿ ತಿನ್ಸೋಣ ಅಂತ ಹೇಳಿ ಅಂದ್ಕೊಂಡೆ. ಸೊ ಈ ಮಕ್ಕಳನ್ನು ರೆಡಿ ಮಾಡಿಸೋದೇ ಒಂದು ಟಾಸ್ಕ್ ಅಂತಲೇ ಹೇಳ್ಬೋದು. ಹೇಳಿದ ಮಾತು ಕೇಳಲ್ಲ ಆಯಿತಾ. ಪಲಾವ್ ಮಾಡ್ತಾ ಇರಬೇಕಾದ್ರೇ ಬಾ ಮುಖ ತೊಳಿ ಅಂತ ಹೇಳಿ ಬೊಪ್ಪೆನೇ ಹಾಕ್ತಾ ಇದ್ದೆ, ಬಟ್ ಕಿವಿಯೇ ಕೇಳಿಸಲ್ಲ ಆಯಿತಾ. ಸೊ ಇವನ್ನ ಅವನನ್ನು ರೆಡಿ ಮಾಡಿಸೋ ಅಷ್ಟರಲ್ಲಿ ಇಲ್ಲಿ ಕುಕ್ಕರ್ ವಿಷಿಲೆಲ್ಲ ಕೂಲಾಗಿತ್ತು. ಸೊ ಒಂದು ಪ್ಲೇಟಿಗೆ ಹಾಕ್ಬಿಟ್ಟಿದ್ದೆ, ಇಬ್ಬರು ಮಕ್ಕಳು ಕೂಡ ಸ್ವಲ್ಪ ಕೂಲ್ ಆಗುತ್ತೆ ಅಲ್ವಾ, ತಿನ್ನೋದಕ್ಕೆ ಈಸಿ ಆಗುತ್ತೆ ಅಂತ. ಇನ್ನು ಲಂಚ್ ಬಾಕ್ಸ್ಗೂ ಕೂಡ ಸ್ವಲ್ಪ ಪಲಾವ್ ಆ್ಯಂಡ್ ಮೊಸರು ಹಾಕ್ತಾ ಇದ್ದೀನಿ. ಇನ್ನು ಕಚಂಬರೆಲ್ಲ ಟೊಮೆಟೊ ಈರುಳ್ಳಿ ಎಲ್ಲ ಇರುತ್ತಲ್ಲ, ಅದು ಅವನಿಗೆ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಸ್ಕೂಲಲ್ಲಿ ಹೆರ್ಗ್ತಾ ಕೂತ್ಕೊಳ್ತಾನೆ, ಅದಕ್ಕೋಸ್ಕರ ಜಸ್ಟ್ ಪ್ಲೈನ್ ಮೊಸರು ಹಾಕಿದ್ದೀನಿ. ಏನು ಸ್ನ್ಯಾಕ್ಸ್ಗೆ ಏನಾದರೂ ಫ್ರೂಟ್ಸ್ ಹಾಕೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ನೀರು ಕೂಡ ತುಂಬ ನಿಧಾನಕ್ಕೆ ಬರ್ತಾ ಇತ್ತು. ನಿನ್ನೆ ಮೀಟ್ರ್ ಸರಿ ಮಾಡಿಸಿದಲ್ವ, ಏನಂತ ಗೊತ್ತಿಲ್ಲ, ಒಂದಲ್ಲ ಒಂದು ಪ್ರಾಬ್ಲಮ್ ಬರ್ತಾನೆ ಇದೆ. ಇವತ್ತು ನೀರು ಕೂಡ ಸರಿಯಾಗಿ ಬಂದಿಲ್ಲ, ಸ್ವಲ್ಪನೇ ಬಂದಿದೆ. ಆ್ಯಂಡ್ ಮೊನ್ನೆ ಗ್ಯಾಸಿದ್ದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದನ್ನು ಕೂಡ ಸರಿ ಮಾಡಿಸಿದ್ದಾಯಿತು. ಯಾವುದಕ್ಕೆ ಮನೇಲಿ ಖರ್ಚು ಬರುತ್ತೆ ಅಂತಲೇ ಗೊತ್ತಾಗಲ್ಲ, ಒಂದಲ್ಲ ಒಂದು.
ಅಕ್ಕ ಕವಿ ತಿನ್ನಕ.
ಹಾಕಿ ಸೈಡಾಗ. ಇನ್ನು ಸ್ಕೂಲ್ ಯೂನಿಫಾರ್ಮ್ ಹಾಕಿದ್ದೆ ಅಲ್ವಾ, ನಾನೇ ತಿನ್ಸೋಣ ಅಂತೇಳಿ ಅಂದ್ಕೊಂಡೆ, ಬೇಡ ನಾನೇ ತಿಂತೀನಿ ಅಂತ ಹೇಳ್ದೆ ಆಯಿತಾ. ಬ್ರೇಕ್ಫಾಸ್ಟ್ ಆದರೆ ಅವರೇ ಇಷ್ಟಪಟ್ಟು ಬೆಳಿಗ್ಗೆ ತಿಂತಾರೆ, ಅಷ್ಟೇನು ಟೆನ್ಷನ್ ಆಗಲ್ಲ. ಬಟ್ ಮಧ್ಯಾಹ್ನ ರಾತ್ರಿದ್ದೇ ಸ್ವಲ್ಪ ಊಟ ಮಾಡೋದು ಕಷ್ಟ ಅಂತಲೇ ಹೇಳ್ಬೋದು. ಸೊ ಸ್ವಲ್ಪ ಪಲಾವ್ ಬಿಸಿ ಇತ್ತು, ಹಾಗೆ ಸ್ವಲ್ಪ ತಣ್ಣಗೆ ಮಾಡ್ತಾ ಇದ್ದೀನಿ. ಅದಕ್ಕೆ ಅವನು ಮೊಸರು ಆಚೆ ಈಚೆ ಆಗ್ತಿದೆ ಅಂತ ಹೇಳ್ಬಿಟ್ಟು ನನಗೆ ಜೋರು ಮಾಡ್ತಾ ಇದ್ದಾನೆ. ಸೊ ಅವನ ಕಣ್ಣು ನೋಡಿ ಗೈಸ್, ಬಿದ್ದು ತಾಗಿಸ್ಕೊಂಡಿದ್ದಾನೆ. ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ಕಣ್ಣೇ ಹೋಗ್ತಿತ್ತು. ಇನ್ನು ಮಗನನ್ನು ಸ್ಕೂಲಿಗೆ ಬಿಟ್ಟು ನಾನು ಕೂಡ ಬ್ರೇಕ್ಫಾಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಇಷ್ಟೊಂದು ಬಟ್ಟೆ ನನಗೋಸ್ಕರ ಕಾಯ್ತಾ ಇತ್ತು. ಇನ್ನು ಚಿಕ್ಕವನು ಅವನದೇ ಒಂದು ಆಟದಲ್ಲಿ ತೊಡಗಿದ್ದ. ಆ್ಯಂಡ್ ಅನ್ನ ಕೂಡ ಇಟ್ಟಿದ್ರು ಅಮ್ಮ. ಸೊ ಮಧ್ಯಾಹ್ನದಕ್ಕೆ ಏನಾದರೂ ಪದಾರ್ಥಕ್ಕಾಗಬೇಕು ಅಂತ ಹೇಳ್ಬಿಟ್ಟು ಚಿಕನ್ ತರೋಣ ಅಂತ ಹೇಳಿ ಹೋಗಿದ್ದೆ. ಆ್ಯಂಡ್ ಮೊನ್ನೆ ಒಂದು ನಮ್ಮ ಮನೆ ಹತ್ರ ಗಿಡ ತೋರಿಸಿದ್ದೆ ಅಲ್ವಾ, ಸೊ ಅದು ಅಂಥದ್ದೇ ಗಿಡ ಇವತ್ತು ಎಲ್ಲೆಲ್ಲೂ ನೋಡಿದ್ರು ಕಾಣಿಸ್ತಾ ಇತ್ತು. ಅದಕ್ಕಿಂತ ಚೆನ್ನಾಗಿರುವಂಥ ಗಿಡಗಳು, ಹೂಗಳು ಎಲ್ಲ. ಸೊ ಇನ್ನು ಚಿಕನ್ ತಗೊಂಡು ಮನೆಗೆ ಕೂಡ ಬಂದೆ. ಇನ್ನು ಕಿಚನ್ ನೋಡಿದ್ರೆ ಸಾಕು ಏನೋ ಒಂಥರ ಅನಿಸುತ್ತೆ, because ಒಂದು ಸಾರಿನೂ ಕೂಡ ನೀಟಾಗಿ ಇರೋದಿಲ್ಲ. ಎಷ್ಟು ನೀಟಾಗಿ ಇಟ್ಕೊಂಡ್ರು ಕೂಡ ಅದು ಹಾಗೇನೆ ರಿಟರ್ನ್ ವಾಪಸ್ ಎಲ್ಲ ಗಲೀಜಾಗಿಬಿಡುತ್ತೆ. ಸೊ ಆದಷ್ಟು ನೀಟಾಗಿರೋದಕ್ಕೆ ಟ್ರೈ ಮಾಡ್ತೀನಿ. ಬಟ್ ನಮ್ಮನೆ ಚಿಕ್ಕದಾಗಿರೋದ್ರಿಂದ ಸ್ಲ್ಯಾಪ್ ಏನು ದೊಡ್ಡದಿಲ್ಲ ಅಲ್ವಾ, ಅಲ್ಲಲ್ಲೇ ಇಟ್ಕೊಳ್ಬೇಕಾಗುತ್ತೆ. ಆವಾಗ ಕಿಚನ್ ಕೂಡ ಒಂಥರ ಏನು ನೀಟಾಗಿ ಕಾಣಿಸಲ್ಲ ಅಂತಲೇ ಹೇಳ್ಬೋದು. ಸೊ ಸ್ವಲ್ಪ ಕ್ಲೀನೆಲ್ಲ ಮಾಡಿಕೊಂಡು ಇವಾಗ ಪದಾರ್ಥಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ಚಿಕನ್ ಸಾರು ಮಾಡಿಬಿಟ್ಟು, ಅಂದರೆ ಒಂದೇ ಸಲ ಸುಕ್ಕ ಅಥವಾ ಗ್ರೀನ್ ಕರಿ ಆ ಥರ ಎಲ್ಲ ಮಾಡ್ಕೊಳ್ದೆ ಸಿಂಪಲಾಗಿ ಚಿಕನ್ ಸಾರು ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಅದಕ್ಕೆ ಮೆಣಸು, ಕೊತ್ತಂಬರಿ, ಜೀರಿಗೆ, ಚಕ್ಕೆ, ಲವಂಗ, ಹಾಗೆ ಸ್ವಲ್ಪ ಕಾಳು ಮೆಣಸು ಆ್ಯಂಡ್ ಒಂದು ಸ್ವಲ್ಪ ಬಡ್ಸೊಪ್ಪು ಹಾಕ್ಕೊಂಡಿದ್ದೀನಿ ಆಯಿತಾ. ಆ್ಯಂಡ್ ಈರುಳ್ಳಿ, ಬೆಳ್ಳುಳ್ಳಿ ಅಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಕೂಲ್ ಆದಮೇಲೆ ರುಬ್ಕೊಂಡ್ರೆ ಆಯಿತು. ಹಾಗೆ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಲಾಸ್ಟ್ ಟೈಮ್ ಒಂದು ಚಿಕನ್ ಸಾರು ಅಂದರೆ ಕೋಳಿ ಸಾರು ಅಂತ ಒಂದು ರೀಲ್ಸ್ ಹಾಕಿದ್ದೆ ಫೇಸ್ಬುಕ್ಕಲ್ಲಿ. ಅದಕ್ಕೆ ತುಂಬ ಜನ ಒಂದು ಕಮೆಂಟ್ ಮಾಡಿದರು, ಚಿಕನ್ ಸಾರಿಗೆ ಹುಣಸೆ ಹುಳಿ ಹಾಕ್ತಾರ, ಯಪ್ಪ ಚೆನ್ನಾಗಾಗಲ್ಲ ಅಂತ ಹೇಳ್ಬಿಟ್ಟು. ನಮ್ಮ ಸೈಡ್ ಹೆಂಗಂದರೆ ನಾವು ಹುಣಸೆ ಹುಳಿ ಹಾಕ್ತೀವಿ, ಬಟ್ ಕೆಲವೊಂದು ಸೈಡ್ ಟೊಮೆಟೊ ಮಾತ್ರ ಹಾಕ್ತಾರೇನೋ, ಯಾವುದನ್ನು ಕೂಡ ಹಾಕ್ಕೊಳ್ಬೋದು. ಏನು ಹುಣಸೆ ಹುಳಿ ಹಾಕಿಲ್ಲ ಅಂದರೆ ಟೊಮೆಟೊ ಸ್ವಲ್ಪ ಜಾಸ್ತಿ ಹಾಕೋಬೇಕಾಗುತ್ತೆ. ಬಟ್ ನಮ್ಮ ಸೈಡ್ ಹೇಗೆ ಅಂದರೆ ಹುಣಸೆ ಹುಳಿ ನಾವು ಹಾಕ್ತೀವಿ ಆಯಿತಾ. ಸೊ ಇವತ್ತು ತುಂಬಾ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಹುಣಸೆ ಹುಳಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸು, ಟೊಮೆಟೊ ಎಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಸಾಫ್ಟ್ ಆದಮೇಲೆ ಚಿಕನನ್ನು ಹಾಕ್ತಾಯಿದ್ದೀನಿ. ಆ್ಯಂಡ್ ತುಂಬ ಚೆನ್ನಾಗಾಗುತ್ತೆ ಈ ಥರ ಮಾಡಿದ್ರೆ. ಆ್ಯಂಡ್ ಫಸ್ಟ್ ಡೇ ತಿನ್ನೋದಕ್ಕಿಂತ ನೆಕ್ಸ್ಟ್ ಡೇ ಚಿಕನ್ ಸಾರು ಉಳಿಯುತ್ತಲ್ವ, ಆವಾಗಂತೂ ತುಂಬ ಚೆನ್ನಾಗಾಗುತ್ತೆ ಆಯಿತಾ. ಸೊ ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಉಪ್ಪೆಲ್ಲ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ನೀರೇನು ಹಾಕ್ಕೊಂಡಿಲ್ಲ, ಹಾಗೆ ನೀರು ಬಿಟ್ಕೊಳ್ಳುತ್ತೆ ಅಲ್ವಾ. ಸೊ ಇವಾಗ ಚೆನ್ನಾಗಿ ಬೆಂದಾದಮೇಲೆ ನಾವೇನು ರುಬ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಆಯಿತು. ನಾನೇನು ಸ್ವಲ್ಪ ಗಸಿ ಗಸಿ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ, ಬಟ್ ಸ್ವಲ್ಪ ಮಿಕ್ಸಲ್ಲಿರೋ ನೀರೆಲ್ಲ ಹಾಕ್ಕೊಂಡು ಸ್ವಲ್ಪ ನೀರಾಗಿತ್ತು. ಆ್ಯಂಡ್ ನಾನು ಸ್ವಲ್ಪ ಗಸಿ ಗಸಿ ಮಾಡೋದಕ್ಕೇ ಸ್ವಲ್ಪ ರೊಟ್ಟಿ ಎಲ್ಲ ತರೋದು ಬೇಡ ಅಂತ ಹೇಳಿ ಅಂದ್ಕೊಂಡೆ. ಇನ್ ಕೇಸ್ ಈ ಥರ ಸಾರು ಮಾಡ್ತೀನಿ ಅಂತ ಹೇಳಿದ್ರೆ ರೊಟ್ಟಿ ತರ್ಬೋದಿತ್ತು ಅಂತ ಅನ್ನಿಸ್ತು. Because ಇವಾಗ ಸ್ವಲ್ಪ ತೆಳು ಆಗಿದೆ ಸಾರು, ಬಟ್ ಕುದ್ದಾದಮೇಲೆ ಆ್ಯಂಡ್ ಸ್ವಲ್ಪ ತಣ್ಣಗಾದ್ಮೇಲೆ ಗಟ್ಟಿ ಆಗುತ್ತೆ, ಗಸಿ ಗಸಿ ಆಗುತ್ತೆ ಆಯಿತಾ. ಸೊ ಇಲ್ಲಿ ನೋಡ್ತಿದ್ದೀರಲ್ವ, ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡೆ. ನೋಡಿ, ತುಂಬಾ ಸಿಂಪಲಾಗಿ ಚಿಕನ್ ಸಾರು ರೆಡಿ ಆಯಿತು. ಹಾಗೆ ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. Thank you.